ಇತ್ತ ಡ್ರೋನ್ ಪ್ರತಾಪ್ ಅವರ ತಂದೆ ಈಗ ಆಸ್ಪತ್ರೆ ಮುಂದೆ ಬಂದು ದೊಡ್ಡ ಮಟ್ಟಿಗೆ ಐ ಡ್ರಾಮನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೌದು, ನಿಮ್ಮ ಕೈ ಮುಗಿತೀನಿ ಸರ್, ನನ್ನ ಮಗನ ಮನೆಗೆ ಕಳಿಸ್ಕೊಟ್ಬಿಡಿ ಅಂತಲೂ ಕೂಡ ಕೇಳ್ತಿದ್ದಾರಂತೆ. ಹೌದು, ಸಾಕು, ನಮಗೆ ಇಲ್ಲಿ ಆಡೋದಕ್ಕೆ ಆಗಲ್ಲ, ನಮ್ಮಂಥವ್ರಿಗೆ ಅಲ್ಲ ಸರ್. ಇಲ್ಲಿ ಗಂಟ ನಿಜಕ್ಕೂ ಕೂಡ ಬಿಗ್ ಬಾಸ್ ತಂಡ ಒಂದು ಒಳ್ಳೆಯ ವೇದಿಕೆ ಮಾಡಿಕೊಟ್ಟಿದೆ ನನ್ನ ಮಗನಿಗೆ, ಹಾಗೂ ಒಂದು ಒಳ್ಳೆಯ ಹೆಸರು ಕೂಡ ಈಗ ಬಂದಿದೆ, ಅದನ್ನು ಅವನು ಉಳಿಸ್ಕೊಂಡು ಹೋಗ್ತಾನೆ. ಸಾಕು, ಒಳಗಡೆ ಇರೋರು ಈ ಮಟ್ಟಿಗೆಲ್ಲ ನಡ್ಕೊಂಡು ಅವ್ನಿಗೆ ಹಿಂಸೆ ಕೊಟ್ಟರೆ ಅವನು ಮಾತ್ರೆ ಕುಡಿದಲೆ ಇನ್ನೇನು ಮಾಡ್ತಾನೆ ಸರ್? ದಯವಿಟ್ಟು ಅವನಿಗೆ ಒಳಗಡೆ ಕಳಿಸ್ಕೊಟ್ಬಿಡಿ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಕೂಡ ಅವರ ತಂದೆ ಈಗ ತುಂಬಾ ಕೇಳ್ಕೊಳ್ತಿದ್ದಾರಂತೆ. ಆಸ್ಪತ್ರೆ ಮುಂದೆ ಬಂದು ಹೊರಗಡೆನೆ ಕೂತ್ಕೊಂಡು ಕೈ ಮುಗಿದು ಕೇಳ್ಕೊಳ್ತಿದ್ದಾರಂತೆ, ಹಾಗೆ ಬೇಡಿಕೊಳ್ಳುತ್ತಿದ್ದಾರಂತೆ, ದಯವಿಟ್ಟು ಸಹಾಯ ಮಾಡಿ ಅಂತಲೂ ಕೂಡ ಕೇಳ್ತಿದ್ದಾರಂತೆ. ಹೌದು, ಇದರಿಂದ ಅವರ ತಂದೆ ಈಗ ಸಾಕಷ್ಟು ನೊಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ಪ್ರತಾಪ್ ಯಾಕೆ ಮಾತ್ರೆ ಕುಡಿದ್ರು, ಯಾಕೆ ಇದು ಹೀಗೆ ಮಾಡಿದಂಥ ಸಾಕಷ್ಟು ಪ್ರಶ್ನೆಗಳು ಕೂಡ ಈಗ ಮೂಡಲು ಶುರುವಾಗಿದೆ. ಇನ್ನು ಒಂದು ಕಡೆ ಅವರ ಪ್ರತಾಪ್ ತಂದೆಯವರು ಬಂದು ಸಂಜೀವನಿ ಆಸ್ಪತ್ರೆ ಮುಂದೆ ಕುಳಿತಿದ್ದಾರೆ, ಮಗನನ್ನು ಕರೆದುಕೊಂಡು ಹೋಗಲು ಕುಳಿತಿದ್ದರೆ ಮತ್ತೊಂದು ಕಡೆ ಬಿಗ್ ತಂಡ ಕೂಡ ನಿಂತಿದೆ. ಈಗ ಸದ್ಯ ಸುದೀಪ್ ಅವರು ಆಸ್ಪತ್ರೆ ಬಳಿ ಬರ್ತಾರೆ ಅಂತ ವಿಷಯಗಳು ಗೊತ್ತಾಗಿದೆ. ಸುದೀಪ್ ಅವರ ಬಳಿ ಮಾತಾಡಿಕೊಂಡೇ ಕರೆದುಕೊಂಡು ಹೋಗಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ದಾರೆ ಪ್ರತಾಪ್ ಅವರ ತಂದೆ. ಹಾಗಾದರೆ ನಿಮ್ಮ ಪ್ರಕಾರ ಪ್ರತಾಪ್ ಗೆಲ್ತಾನ ಇಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್.